Belagavi ಜಿಲ್ಲೆ ಖಾನಾಪುರ ತಾಲೂಕಿನ ನಾಗರಗಾಳಿ ವಲಯ ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ಕುಂಬಾಡ್, ಬಾಮನಕೊಪ್ಪ, ಕೊಡಗೈ, ದೇವರಾಯ, ಬಸ್ವಾಡ್ ಹಾಗೂ ಇತರೆ ಗ್ರಾಮಗಳಲ್ಲಿ ಮುಖ್ಯ ಅರಣ್ಯ ಸಂರಕ್ಷಣಾ ಅಧಿಕಾರಿ ಮಂಜುನಾಥ್ ಚವಾಣ್ ಹಾಗೂ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಎನಿ ಕ್ರಾಂತಿ ಬೆಳಗಾವಿ ಇವರ ನಿರ್ದೇಶನದಂತೆ ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿ ಶಿವಾನಂದ್ ಮಗ್ದುಮ್, ನಾಗರಗಾಳಿ ಉಪವಿಭಾಗ ಹಾಗೂ ವಲಯ ಅರಣ್ಯ ಅಧಿಕಾರಿ ಸಚಿನ್ ಹೊಸ್ಮನಿ ಮತ್ತು WRCS ವನ್ಯಜೀವಿ ಸಂಸ್ಥೆಯ ಸಹಯೋಗದಲ್ಲಿ ರೈತರ ಸಹಭಾಗಿತ್ವದಲ್ಲಿ ಪ್ರತಿದಿನ ಸಂಜೆ ಆನೆ ಜಾಗೃತಿ ಶಿಬಿರಗಳನ್ನು ನಡೆಸಲಾಗುತ್ತಿದೆ. ಶಿಬಿರದಲ್ಲಿ ರೈತರಿಗೆ ತಮ್ಮ ಆತ್ಮರಕ್ಷಣೆಯೊಂದಿಗೆ ಕಾಡು ಪ್ರಾಣಿಗಳಿಂದ ಬೆಳೆಗಳನ್ನು ರಕ್ಷಣೆ ಮಾಡಿಕೊಳ್ಳುವುದು ಹಾಗೂ ರಕ್ಷಣೆಗೆ ಹಲವು ಬಗೆಯ ಉಪಕರಣಗಳಾದ alarm device, colour solar light, chilli smoke ವಿಧಾನಗಳನ್ನು ಉಪಯೋಗಿಸುವುದರ ಮಾಹಿತಿ ನೀಡಲಾಗುತ್ತಿದೆ. ಇದರಿಂದ ಕಾಡಿನಂಚಿನಲ್ಲಿ ಇರುವ ರೈತರಿಗೆ ಆತ್ಮಸ್ಥೈರ್ಯ ತುಂಬಿ ಇಲಾಖೆಯ ಸಹಭಾಗಿತ್ವದಿಂದ ಮಾನವ ಮತ್ತು ವನ್ಯಜೀವಿಗಳ ಸಂಘರ್ಷಗಳನ್ನು ತಡೆಯಬಹುದೆಂದು ರೈತರಾದ ಸುನಿಲ್ ವಾಡೇಕರ್, ಗಂಗಾರಾಮ್ ಗುರಕೆ, ಬಾಳಕೃಷ್ಣ ನಾಯಕ್, ಪುನಿಲ್ ಪಾಟೀಲ್ ಇತರರು ಹರ್ಷ ವ್ಯಕ್ತಪಡಿಸಿದರು.
So on this, and also we realized that this has the potential. So we decided to actually get a colonization of the bees on the farm border. And to keep the cost low, as I said, the CBCM, we started experimenting with pots and even logs, fallen logs which can be used.
ಅದು ಆನೆ ಮೂಳ, ಅದು ಆನೆ ಅದು ಬಂದರೆ ಅದು ಚುಚ್ಚಾಕ ಹೋಗತ್ತಲ್ರಿ ಅದಕ್ಕೆ ಮೂಗಿಗೆ. ಅದು ಚುಚ್ಚಿದ್ರೆ ಅದು ಅವಾಜಿಗೆ ಹೆದರಿ ಹೋಗತ್ರಿ ಅದು.
ಆನೆಗಳಿಗೂ ಅದು ಸ್ವಲ್ಪ ತಡೆ ಕಟ್ತದೆ ಮತ್ತು ಜೇನು ಬರುವುದರಿಂದ ನಮಗೂ ಅಂದರೆ ತುಪ್ಪ ಮಾಡ್ತದೆಲ್ಲ.
The forest department, it can work at a large scale, because of their reach.
Here they come, they may eat something and they get a chili smell and they go away. But